ನಮಸ್ಕಾರ ಗಾಯ್ಸ್, ಇನ್ನೊಂದು ಹೊಸ ವಿಡಿಯೋಗೆ. ಈ ವಿಡಿಯೋದಲ್ಲಿ ನಾನು ಮೈಸೂರಿಗೆ ಹೋಗ್ತಿದ್ದೀನಿ. ಏನಕ್ಕೆ ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳಿರ್ತೀನಿ, ಪೂರ್ತಿ ವಿಡಿಯೋ ನೋಡಿ. ವಿಜಯನಗರದಿಂದ ಆಟೋ ಹತ್ಕೊಂಡು ನಾನಿವಾಗ ಬಸ್ಸಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಾನು ಆಲ್ಮೋಸ್ಟ್ ಆಲ್ ಮೈಸೂರಿಗೆ ಹೋಗಬೇಕು ಅಂದರೆ ನಾನ್ ಸ್ಟಾಪ್ ಬಸ್ಸೇ ಹತ್ಕೊಂಡು ಹೋಗೋದು. ಆದ್ದರಿಂದ ನಾನಿವಾಗ ಸ್ಯಾಟ್ಲೈಟ್ ಬಸ್ ಸ್ಟಾಪಿಗೆ ಬಂದಿದ್ದೀನಿ, ಮೈಸೂರು ರೋಡ್ ಹತ್ರ. ಇಲ್ಲಿ ನಾನು ಮೈಸೂರಿಗೆ ನಾನ್ ಸ್ಟಾಪ್ ಗಾಡಿಯನ್ನೇ ಹತ್ತಿದ್ದೀನಿ. ಸದ್ಯಕ್ಕೆ ಇವಾಗ ಖಾಲಿ ಇದೆ. ನಾನು ಇವಾಗ ಹತ್ಕೊಂಡು ಹೊರಡ್ತಿದ್ದೀನಿ. ನೋಡೋಣ ಹೇಗಿರುತ್ತೆ ಜರ್ನಿ ಅಂತ. ಬನ್ನಿ ನೋಡೋದ.
2 hours later.
ಕಣ್ಬಿಟ್ಟು ನೋಡಿದ್ರೆ ಇವಾಗ ನಾನು ಮೈಸೂರಿನ ಫೌಂಟನ್ ಸರ್ಕಲ್ ಹತ್ರ ಇದ್ದೀನಿ. ಈ ಬಸ್ಸವ್ರು ಇಷ್ಟು ಬೇಗ ಕರ್ಕೊಬರ್ತಾರಂತ ಅಂದ್ಕೊಂಡೇ ಇರಲಿಲ್ಲ. ಬಸ್ ಏನಾದರೂ ಹಾರ್ಕೊ ಬಂದ್ಬಿಡುತ್ತಾ ಅಂತ ಇಲ್ಲಿಗೆ.
Butterfly, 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 butterfly.
ನಾನಿವಾಗ ಮೈಸೂರಿನ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ. ಇಲ್ಲಿಂದ ನಾನು ನಂಜನಗೂಡಿಗೆ ಹೋಗಬೇಕು. ಅದಕ್ಕೆ ಇಲ್ಲೇ ಇರೋ ನಂಜನಗೂಡು ಬಸ್ನ ಹತ್ಕೊಂಡು ಹೋಗ್ತಿದ್ದೀನಿ. ಈ ನಮ್ಮ ಮೈಸೂರನ್ನ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ.
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು.
ಹಾಗೆ ಹೋಯ್ತಾ ಈಚೆಗಡೆಯಿಂದನೇ ಮೈಸೂರು ಅರಮನೆಯನ್ನು ನೋಡಿದ್ವಿ. ಮೈಸೂರು ಅರಮನೆ ನೋಡ್ತಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇಷ್ಟು ದೊಡ್ಡ ಪ್ಯಾಲೇಸ್ ಇರೋದು, ಅದರಲ್ಲೂ ದಸರಾ ಟೈಮ್ ನೋಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಇನ್ನು ಮೈಸೂರಿನ ಏರ್ಪೋರ್ಟು ಅದಂತೂ ಇನ್ನೂ ಸಖತ್ತಾಗಿರುತ್ತೆ. ನಾನಂತೂ ಒಂದ್ಸಲನೂ ಫ್ಲೈಟಲ್ಲಿ ಓಡಾಡೇ ಇಲ್ಲ, ಮುಂದೆ ಆ ಟೈಮ್ ಬರ್ಬೋದೇನೋ.
ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ, ನಮಗೂ ಒಂದಿನ ಟೈಮ್ ಬರುತ್ತೆ. ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ, ನಮಗೂ ಒಳ್ಳೆ ದಿನ.
ನಂಜನಗೂಡು ಅಂತ ಹತ್ಕೊಂಡ್ರೆ ಬಸ್ಸು ಕಂಡಕ್ಟರ್ ಹುಲ್ಲಳ್ಳಿ ಸರ್ಕಲ್ ಹತ್ರನೇ ತಳ್ಳಿಬಿಟ್ರು, ನೋಡ್ಕೊಂಡೇ ಇರಲಿಲ್ಲ. ಈಗ ನಾನು ನಡ್ಕೊಂಡು ಹೋಗ್ತಿದ್ದೀನಿ. ಒಳಗಡೆ ನಡ್ಕೊಂಡು ಹೋಗಬೇಕು ಹಳೆ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ. ಅಲ್ಲಿಂದ ಇನ್ನೊಂದು ಬಸ್ ಹತ್ಕೋಬೇಕು ನಮ್ಮ ಊರಿಗೆ. ಇಲ್ಲಿಂದ ಒಂದು 9 ಕಿಲೋಮೀಟ್ರ್ ಹತ್ತತ್ರ ಆಗ್ಬೋದೇನೋ. ಊರ ಹೆಸರು ಬಂದು ಏಚ್ಕೊಂಡ್ಲ ಅಂತ. ಅಲ್ಲಿಗೆ ಇವಾಗ ಹೋಗಬೇಕು.
ಅಲ್ಲೋಗಿ ಸಿಗ್ತೀನಿ. ಗೈಸ್, ಊರ ಹತ್ರ ಬಂದಿದ್ದೀನಿ ಇವಾಗ. ಹೆವಿ ಕತ್ಲೆ ಆಗೋಯ್ತು ಬರೋಷ್ಟರಲ್ಲಿ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಸ್ವಾಮಿಗಳು ಶಬರಿಮಲೆಗೆ ಹೋಗ್ತಿದ್ದಾರೆ, ಆ ಪೂಜೆಗೋಸ್ಕರ ಬಂದಿದ್ದೀನಿ.
ಹರುಷದಿಂದ ಕಾದೆನಯ್ಯ ನಿನ್ನ ಸೇರಲು, ಅಯ್ಯ ಹರುಷದಿಂದ ಬಂದೆನಯ್ಯ ನಿನ್ನ ಕಾಣಲು. ತುಪ್ಪದ ಕಾಯಿ ಹೊತ್ತು ತಂದೆ ಶರಣಮಯ್ಯಪ್ಪ, ನೀ ತಪ್ಪುಗಳನ್ನು ಮನ್ನಿಸಯ್ಯ ಸ್ವಾಮಿ ಅಯ್ಯಪ್ಪ. ಮಕರ ಸಂಕ್ರಾಂತಿಯಲ್ಲಿ ಚಳಿ ಮಂಜಿನಲ್ಲಿ ಕುಣಿಯುತ್ತ, ಸಂಕ್ರಾಂತಿಯಲ್ಲಿ ಚಳಿ ಮಂಜಿನಲ್ಲಿ ಕುಣಿಯುತ್ತ, ಸ್ವಾಮಿಯೇ ಶರಣಮಪ್ಪ ಎನ್ನುತ್ತ ಹಾಡಿ ನಲಿಯುತ್ತ, ಹರುಷದಿಂದ ಕಾದೆನಯ್ಯ ನಿನ್ನ ಸೇರಲು, ಅಯ್ಯ ಹರುಷ.
ತುಪ್ಪ ತಂದು ಅಭಿಷೇಕ ಮಾಡುವ, ನಿತ್ಯ ಬ್ರಹ್ಮಚಾರಿಯನ್ನು ನೋಡುವ, ಮುಡಿಯನ್ನು ಸುತ್ತಿ ಬಂದು ಸ್ವಾಮಿ ಮುಂದೆ ನಿಂತುಕೊಂಡು ಭಕ್ತಿಯಿಂದ ವರವನು ಬೇಡುವ. ಭಕ್ತ ಬಂದು ಇವ ದಾನ ಪ್ರಿಯನು ಇವ ದೋಷ ಕಳೆವ ಬಾಲಕ, ವಿಪ್ರ ಪೂಜನಿವ ವಿಶ್ವವಂದ್ಯನಿವ ಬಾಲರೂಪವೇ ಮೋಹಕ. ನಿನ್ನ ರೂಪ ನನಗೆ ತೋರೋ ತಂದೆ ಎಂದೇ ಶರಣು ಬಂದೆ ಮಣಿಕಂಠ ಗಿರೀಶ್ವರ, ಭಕ್ತರ ಪೊರೆಯುವ ಕರುಣಾಕರ. ಶರವಣ ಭವನ ಸೋದರ ಅಯ್ಯನ ಕಾಣಲು ಯಾತ್ರೆಗೆ ಹೊರಟಿಯೇವೋ, ಹುಲಿಯನ್ನೇರಿ ಹಾಲು ತಂದ ನಮ್ಮ ಬಾಲಕ, ಗಿರಿಯನ್ನೇರಿ ಕುಂತನಯ್ಯ ನಮ್ಮ ಪಾಲಕ. ಪ್ರಣವ ಕಲ್ಪ ಪ್ರಣತ ಪ್ರಭುವ ರೂಪವನ್ನು ಕಣ್ಣು ತುಂಬಿ ನೋಡಿಕೊಂಡು ಶರಣಾಗುವ, ಕಾಡು ಮೇಡು ಸುತ್ತಿಕೊಂಡು ಶರಣು.